ಏನು ಸಾಮಾನು ಇತ್ತು ಸರ್ ಅಂತ?
ರೇಷನ್ ಮಾಮೂಲಿ.
ಹ್ಞೂ
ಈಗ ಅವರು ರೇಷನ್ ಇರ್ತಿತ್ತು, ಅಕ್ಕಿ ಬೇಳೆ ಏನು ಬರ್ತದೆ ಎಲ್ಲ ಒಂದು ಮುನ್ನೂರು ಕೆ ಜಿ ಇನ್ನೂರು ಕೆ ಜಿ ಅಂದರೆ ಎಲ್ಲ ಡಿವೈಡ್ ಮಾಡ್ಕೋತಾಯಿದ್ರು.
ಹಾಂ ಹಾಂ ಹಾಂ
ತೂಕ ತೂಕ ಇರ್ತಿತ್ತು ಅವ್ರ ಹತ್ರ ಒಂದು. ಆ ತೂಕ ವೆಯ್ಟ್ ಮಿಷನ್ ಇಟ್ಕೊಂಡು ಅದನ್ನೆಲ್ಲ ಡಿವೈಡ್ ಮಾಡ್ಕೊಳ್ಳೋರು ಅಷ್ಟು ಜನ.
ಓ ವೆಯ್ಟ್ ಮಿಷಿನು. ಹಾಂ ಹಾಂ
ಇಪ್ಪತ್ತು ಇಪ್ಪತ್ತು ಕೆ ಜಿ ಹಾಕೊಳ್ಳೋರು.
ಒಬ್ಬೊಬ್ರಿಗೆ. ಹಾಂ ಹಾಂ
ಪ್ಲಸ್ ಅವ್ರ ಬಟ್ಟೆ, ಬೆಡ್ಶೀಟು, ಒಂದೊಂದು ಬೆಡ್ಶೀಟ್ ಇರ್ತಿತ್ತು, ಬಟ್ಟೆ ಇರ್ತಿತ್ತು, ಒಂದೊಂದು ಒಂದು ಪ್ಯಾಂಟ್ ಒಂದು shirt, with paste brush soap ಅವುಗಳು ಇರ್ತಾಯಿದ್ವು.
ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ರೇಷನ್ದು ಇದು, ಮತ್ತು ಟೆಂಟು, ಪ್ಲಾಸ್ಟಿಕ್ ಟೆಂಟ್ ಇದ್ದಲ್ಲ ಅದು ಮಡಿಚಾಕೋ ಹಾಕೋಬೇಕು.
ಹ್ಞೂ ಹ್ಞೂ ಪ್ಲಾಸ್ಟಿಕ್ ಟೆಂಟು.
ಹಾಂ
ಹಾಂ ಓ, ಒಂದು ರೆಡಿ ಇರೋದು ಯಾವಾಗಲೂ.
ಹಾಂ ಅದನ್ನು ಕಟ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೆಗಲ್ಗೆ ಹಾಕೊಂಡು ಹೋಯ್ತಾನೆ ಇರೋದು ವಿತ್ ಗನ್ನು.
ಹ್ಞೂ
ಐದು ಕೆ ಜಿ ಗನ್ ಬರುತ್ತೆ, ನಾಲ್ಕೂವರೆ ಕೆ ಜಿ ಐದು ಕೆ ಜಿ ಗನ್ ಅದು ಒಂದೊಂದು ಎಲ್ಲರ ಹತ್ರನೂ ಅಷ್ಟು ಆ ಗನ್ನು ಹೊತ್ಕೊಂಡು ಹೋಗ್ಬೇಕು, ಬೆಟ್ಟ ಹತ್ಬೇಕು,
ಅಂತ ಇದ್ದದ್ದು. ಹಾಂ ಹ್ಞೂ
ಎಲ್ಲ ಬರೀ ಕ್ಯಾರಿನೇ.
ಹ್ಞೂ
ಹ್ಞೂ
ವೀರಪ್ಪನ್ ಗ್ಯಾಂಗ್ ಬಿಟ್ಟು ಬೇರೆ ಯಾರ್ಯಾರು ಇದ್ರು ಸರ್ ನೀವು ಕಾಡಿಗೆ ಹೋದಾಗ?
ಅಂದರೆ
ವೀರಪ್ಪನ್ ಗ್ಯಾಂಗು, ಗೋವಿಂದ ಅವರೆಲ್ಲ ಬಿಡು ಅವರೆಲ್ಲ ಬಿಟ್ಟು ಬೇರೆ ಯಾರಿದ್ರು ಸರ್?
ಹಾಂ ಸೇತುಕುಡಿ ಗೋವಿಂದಲ್ ಅಲ್ಲಿ ಇನ್ನೆರಡು ಟ್ರೂಪ್ ಇತ್ತು ಅದು, T N L A T N R T ಅಂದ್ಬಿಟ್ಟು ಎರಡು ಟ್ರೂಪ್ ಇತ್ತು ಅಂತ ಅವರು ಎರಡು ಟ್ರೂಪ್ ಅದು.
ಹ್ಞೂ T N L A T N R T. ಹಾಂ
ಅವ್ರದ್ದು ಎಲ್ಲ ಅಂದರೆ ಏನಪ್ಪ ಅಂದರೆ ಅದೇ ತ ಕಾವೇರಿ ವಾಟ್ರು,
ಹಾಂ ಹಾಂ
ತಮಿಳು ಬಗ್ಗೆ ಜಾಸ್ತಿ ಒಲವು ಅವ್ರಿಗೆ.
ಹ್ಞೂ
ಅವರ ಇದು ಅವು ಯಾವ ಡಿಮ್ಯಾಂಡ್ಸ್ಗಳು, ಡಿಮ್ಯಾಂಡ್ ಅದೇ ಕಾವೇರಿ ನೀರು ಬಿಡಬೇಕು, ತಮಿಳ್ ಕರ್ನಾಟಕದಲ್ಲಿ ತಮಿಳ್ ಲ್ಯಾಂಗ್ವೇಜ್ ಮಾಡಬೇಕು, ಹಾಂ ಥರ್ಡ್ ಲ್ಯಾಂಗ್ವೇಜ್ ಏನೋ ಮಾಡಬೇಕು, ತಿರುವಳ್ಳುವರ್ ಶಿಲೆ ಅಂತ ಇದು ಮಾಡಬೇಕು, ಅದನ್ನು ಬೆಂಗಳೂರು ಓಪನ್ ಮಾಡಬೇಕು,
ಹ್ಞೂ ಡಿಮ್ಯಾಂಡ್ಸು ಏನು ಡಿಮ್ಯಾಂಡ್? ಹಾಂ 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 ಹ್ಞೂ
ಆ ಥರ ಡಿಮ್ಯಾಂಡ್ಗಳು ಅವ್ರದ್ದು.
ಅದು ವೀರಪ್ಪನ ಹಾಕಿ ಷರತ್ತಲ್ಲ.
ಎಲ್ಲ ಎಲ್ಲ ಸೇರಿ ಮಾಡಿರೋದು. ಅವನು ಮುಂದಕ್ಕೆ ನಿಲ್ಲಿಸ್ಕೊಂಡು ಮಾಡಿದ್ದಾರೆ ಅಷ್ಟೇ.
ಓ, ಅವನಿಂದ ಬೇರೆ ಜನ ಇದ್ದರು.
ಇದು ಎರಡು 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 ಟ್ರೂಪ್ ಇತ್ತು, ಬಟ್ ಫೈನಲ್ ಇವಂದೇ, ಇವನೇನು ಹೇಳ್ತಾನೆ ಅದೇನೇ ಆಗ್ತಿತ್ತು.
ಹಾಂ ಹಾಂ ನೋಡಿ, ಎಲ್ಲ ಹಕ್ಕಿ ಕೂಗೋ ಸೌಂಡ್. ಹ್ಞೂ ಅವರು ಥ್ರೂಔಟ್ ನೂರೆಂಟು ದಿನ ನಿಮ್ಮ ಜೊತೆಗೆ ಬಂದ್ರಾ ಆ ಎರಡು ಗ್ಯಾಂಗು?
ಯಾರು? ಹೌದೌದು ಹೌದು, ಲಾಸ್ಟ್ವರೆಗೂ ಇದ್ರು.
ಓ
ಈ ಇವನು ಇನಿಯನ್ ಅಂದರೆ ಅವದೇ ಗ್ಯಾಂಗ್ ಅವನು.
ಓ T N L A T N R T ಅವರು.
ಹಾಂ ಆ ಗ್ಯಾಂಗಲ್ಲೇ ಅವನು ಹುಡುಗ ಅವನು, ಅವ್ನು ಬರೋನು ಹೋಗೋನು.
ಹಾಂ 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 ಓಕೆ. ಅಣ್ಣವ್ರಿಗೆ ನೀವು ನಾನು ಹೇಳ್ದಂಗೆ ಕೇಳಿ ಬಿಟ್ಬಿಡ್ತೀನಿ ಅಂತ ಏನಾದ್ರು ಷರತ್ತು ಹಾಕಿದ್ದ ಅವನು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅಣ್ಣವ್ರ ಹತ್ರ ಏನು ಹೇಳ್ತಿರಲ್ಲ, ಷರತ್ತು ಯಾವುದೂ ಹೇಳಿಲ್ಲ ಅವನು.
ಹ್ಞೂ ಹ್ಞೂ ಅಥವಾ ಅಣ್ಣವ್ರವ್ರನ್ನ ಬಿಟ್ಬಿಡು, ನಿನ್ನ ಷರತ್ತುಗಳನ್ನ ನಾವು ಅಲ್ಲಿ ಅಲ್ಲೋಗಿ ಪೂರೈಸ್ತೀವಿ ಆ ಥರ ಹೇಳಿ.
ಇಲ್ಲ, ಅವೆಲ್ಲ ಏನೇ ಇಲ್ಲ, ಏನು ಹೇಳಿಲ್ಲ ಅವನು.
ಹ್ಞೂ.